ನಮಸ್ಕಾರ. ವಿಶೇಷ ಏನಂದರೆ, ಶ್ರೀ ಶ್ರೀ ಚಂದ್ರಮೌಳೇಶ್ವರಿ ಶ್ರೀ ಲಕ್ಷ್ಮೀನಾರಾಯಣ್ ದೇವರು ಚಂದ್ರಬಾಣ ಇದೇ ಬರುವ ದಿನಾಂಕ 10/5/2024ರಂದು 12ನೇ ವರ್ಷದ ವಾರ್ಷಿಕ ವತಿಯಿಂದ ಪ್ರಯುಕ್ತ ನಾಟಕ ಇರುತ್ತದೆ. ನಾಟಕಕ್ಕೆ ಆಗಮಿಸುತ್ತಿರುವ ಜೀ ಕನ್ನಡ ಖ್ಯಾತಿಯ ಕಾಮಿಡಿ ಕಿಲಾಡಿಗಳಾದ ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕ್ರಾಂತಿಯ ಮಿಂಚುವ ನಮ್ಮೆಲ್ಲರ ನಗಿಸುವ ಬರುತ್ತಿದ್ದಾಳೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಸುತ್ತಿರಬೇಕಾಗಿ ತಮ್ಮೆಲ್ಲರ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆ ನಾನು ರವಿ ಸಿಂಗರ್ ಕುಮಟಾ ಅಂಕಲ್ ಅಂಗಡಿ ಕ್ರಾಸ್ ಯಾಣ ಯುವತಿ ಪಾಸ್ ತಿಳಿಸ್ತಿದ್ದೇನೆ. ನಾನು ಕೂಡ ಬರ್ತಿದ್ದೇನೆ, ನೀವೆಲ್ಲ ಬರಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ. ನಾನು ರವಿ ಸಿಂಗರ್ ಕುಮಟಾ ಅಂಕಲ್ ನಿಮ್ಗೆ ತಿಳಿಸ್ತಿದ್ದೇನೆ. ನಾನು ಕೂಡ ಬರ್ತಿದ್ದೇನೆ ನಿಮ್ಮ ಊರಿಗೆ, ನೀವೆಲ್ಲ ಬರ್ಬೇಕಂತ ಕೇಳ್ಕೊಳ್ಳುತ್ತಿದ್ದೇನೆ. ಸಟ್ ಪಟ್ ಠುಡುಮ್ ಕಂಗ್ರಲೇಷನ್. ಹಾಗೆ ಚೆನ್ನಾಗಿರಿ, ನಗ್ತೀರಿ, ಖುಷಿಯಾಗಿರಿ, ನೋಡಿ ಎಂಜಾಯ್ ಮಾಡಿ.